ಇನ್ನು ಕಾಂಗ್ರೆಸ್ನಲ್ಲಿ November Kranti ಕಿಚ್ಚು ಜೋರಾಗ್ತಾ ಇದೆ. ನಾಯಕತ್ವ ಬದಲಾವಣೆನಾ ಅಥವಾ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ. ಸೊ ಒಂದೇ ಸತಿ ಲೀಡರ್ಶಿಪ್ ಬದಲಾವಣೆ ಮಾಡಬೇಕಾದ್ರೆ ಅವರ ಬೆಂಬಲಿಗರಿಗೂ ಕೂಡ ಜಾಗ ಕಲ್ಪಿಸಬೇಕಾಗುತ್ತೆ. ಈಗಾಗಲೇ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ ಉಪಮುಖ್ಯಮಂತ್ರಿ dk shivakumar. ಸೊ ಇದು ಕೈ ಪಾಳೆಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಹೋಗಲ್ಲ ಹೋಗಲ್ಲ ಅಂತಾನೆ ದೆಹಲಿ ಟೂರ್ ಮಾಡ್ತಾ ಇದ್ದಾರೆ. rahul gandhi ಭೇಟಿಗೆ ಸಮಯವನ್ನು ಕೇಳಿದ್ದಾರೆ dk shivakumar. ಭೇಟಿಗೆ ಅವಕಾಶ ಕೊಟ್ಟರೆ power sharing ಬಗ್ಗೆ ಖಂಡಿತವಾಗಿಯೂ ಚರ್ಚೆ ನಡೆಯುತ್ತೆ ಹಾಗಾದರೆ ಅಂತ. ಅಧಿಕಾರ ಹಂಚಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾರಾ? ಇಲ್ಲಿನ ಬೆಳವಣಿಗೆಗಳ ಬಗ್ಗೆ ರಾಹುಲ್ ಗಾಂಧಿಗೆ ನೇರವಾಗಿ ಒನ್ ಟು ಒನ್ ತಿಳಿಸ್ತಾರಾ? ಸಾಕಷ್ಟು ಕುತೂಹಲ ಕೆರಳಿಸಿದೆ ಕನಕಪುರ ಬಂಡೆ ರಾಜಕೀಯ ನಡೆ. ಸೊ ಹಾಗಾಗಿ ರಾಹುಲ್ ಹಾಗೆ siddaramaiah ಭೇಟಿಗೂ ಮುನ್ನ ಈ ಒಂದು ವರಿಷ್ಠರ ಭೇಟಿ ಮಾಡ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಎಸ್, ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ದೀಪಾ ಕುಕ್ವಾಡ ರೆಡಿ ಇದ್ದಾರೆ. ದೀಪಾ, ಈಗ power sharing ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರಿಷ್ಠರ ಭೇಟಿಗೂ ಮೊದಲೇ dk shivakumar strategy ಏನಾದರೂ ಇದೆಯಾ? rahul gandhi ಅವರ ಜೊತೆ ಒನ್ ಟು ಒನ್ ಭೇಟಿಗೆ ಅವಕಾಶ ಸಿಗುತ್ತಾ? ಏನು ಮಾತನಾಡಬಹುದು? ಏನು ಕಂಪ್ಲೇಂಟ್ ತೆಗೆದುಕೊಂಡು ಹೋಗ್ತಾರಾ ಅಥವಾ ಸಿಹಿ ಸುದ್ದಿ ಏನಾದರೂ ತರ್ಕೊಂಬರ್ತಾರಾ ಅಂತ?
ಗುರುಪ್ರಸಾದ್, ಸಮಯವಂತೂ ಕೇಳಿದ್ದಾರೆ, ಆದ್ರೆ ಇದುವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ಭೇಟಿ ಆಗಿಲ್ಲ. ಯಾಕಂದ್ರೆ ಆ ಒಂದಿಷ್ಟು ಬಿಹಾರ ಚುನಾವಣೆ ಸೇರಿದಂತೆ ಅನೇಕ ವಿಚಾರಗಳಲ್ಲಿ rahul gandhi ಬ್ಯುಸಿ ಇದ್ದಾರೆ ಅನ್ನುವಂತಹದ್ದು. ಇನ್ ಕೇಸ್ ಏನಾದ್ರೂ ಸಮಯ ಸಿಕ್ಕು ಅವರು ಭೇಟಿ ಮಾಡಿದ್ದೇ ನಿಜವಾದಲ್ಲಿ ರಾಜ್ಯದಲ್ಲಿ ನಡೀತಾ ಇರುವಂತಹ ಒಂದಿಷ್ಟು ಡೆವಲಪ್ಮೆಂಟ್ಗಳ ಬಗ್ಗೆ ಅವರು ಹೇಳೇ ಹೇಳ್ತಾರೆ. ಹಾಗಾಗಿಯೇ ಅವರು ದೆಹಲಿಗೆ ಹೋಗಿದ್ದಾರೆ ಅನ್ನುವಂತಹದ್ದು ಸದ್ಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಚರ್ಚೆ. ಪ್ರಮುಖವಾಗಿ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗ್ತಿದೆ ಅಂದ್ರೆ power sharing ಅನ್ನುವಂತಹದನ್ನ ನೇರವಾಗಿ ಪ್ರಸ್ತಾಪ ಮಾಡದೇ ಇದ್ರು ಕೂಡ ರಾಜ್ಯದಲ್ಲಿ ಏನ್ ನಡೀತಿದೆ, ಹೇಳಿಕೆಗಳಿಂದ ಯಾವ ರೀತಿಯಾಗಿ ಡ್ಯಾಮೇಜ್ ಆಗ್ತಿದೆ, ವಿಪಕ್ಷಗಳಿಗೆ ಯಾವ ರೀತಿಯಾಗಿ ನಾವುಗಳೇ ಆಹಾರವನ್ನ ಕೊಡ್ತಾ ಇದ್ದೀವಿ, ಜೊತೆಗೆ ಇತ್ತೀಚೆಗೆ ಯತೀಂದ್ರ ಅವರ ಹೇಳಿಕೆ ಯಾವ ಮಟ್ಟಿನಲ್ಲಿ ಅಂದ್ರೆ ಹೈಕಮಾಂಡ್ ನಾಯಕರು ಮಾತಾಡಬೇಡಿ ಅನ್ನುವಂತಹ ಸಲಹೆ ಸೂಚನೆ ಇದ್ರೂ ಕೂಡ ಯತೀಂದ್ರ siddaramaiah ಅವರ ಪುತ್ರ ಪುತ್ರರೇ ಈ ರೀತಿಯಾದಂತಹ ರೂಲ್ಸ್ ಬ್ರೇಕ್ ಮಾಡಿರುವಂತಹದ್ದು ಯಾವ ರೀತಿಯಾಗಿ ಎಫೆಕ್ಟ್ ಆಗ್ತಿದೆ ಅನ್ನುವಂತಹ ಹಲವಾರು ವಿಚಾರಗಳ ಕುರಿತಂತೆ ಅವರು ಚರ್ಚೆ ಮಾಡಿ ಅವರ ಮುಂದೆ ಹೇಳುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಹಾಗಾಗಿ ಇನ್ನು ಇಲ್ಲಿಯವರೆಗೂ ಸಮಯ ಅವಕಾಶ ಸಿಗದೇ ಇರುವಂತಹದ್ದು, ಇವತ್ತು ಎಷ್ಟೊತ್ತಾದ್ರೂ ಆದ್ರೂ ಭೇಟಿ ಮಾಡೇ ಬರ್ತೀನಿ ಅನ್ನುವಂತಹ ಕಾನ್ಫಿಡೆನ್ಸ್ ಅಲ್ಲೂ ಕೂಡ dk shivakumar ಹೋಗಿದ್ದಾರೆ ಅನ್ನುವ ಮಾಹಿತಿ ಇರೋದ್ರಿಂದ ಬಹುತೇಕವಾಗಿ ಭೇಟಿ ಸಾಧ್ಯತೆ ಇದೆ Guruprasad.
Okay, thank you Deepa ಮಾಹಿತಿಗೆ. S, D K Shivakumar strategy ಮುಖಾಂತರ ಹೈಕಮಾಂಡ್ನ ನಾಯಕರಿಗೆ, ಅದರಲ್ಲೂ ರಾಹುಲ್ ಗಾಂಧಿಗೆ ಬಹಳ ಅತ್ಯಾಪ್ತರು. ಹಾಗಾಗಿ ಎಲ್ಲ ಏನು ಬೆಳವಣಿಗೆ ನಡೀತಾ ಇದೆ ಅದೆಲ್ಲದರ ವಿಚಾರವನ್ನು ತಿಳಿಸ್ತಾರಾ ಅಥವಾ ಏನು ಅಲ್ಲಿಂದ ಸುದ್ದಿ ತರ್ತಾರೆ? ವರಿಷ್ಠ ಭೇಟಿಗಿಂತ ಮುಂಚೆನೇ dk shivakumar ಅವ್ರನ್ನ ಭೇಟಿ ಆಗ್ತಾ ಇರುವಂಥದ್ದು.